ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು.
ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ, ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ. ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು, ಕೂಡಿದರೆ ಕಾಣುವುದು ಎದೆ ತುಂಬ.
namtalkies ಸ್ನೇಹಿತರು ಈ ಸೋಷಿಯಲ್ ಮೀಡಿಯಾನಲ್ಲಿ ಕನ್ನಡ ಚಿತ್ರವನ್ನು ಪ್ರಮೋಷನ್ ಮಾಡೋದಕ್ಕೆ ಶುರು ಮಾಡಿ 2 ವರ್ಷ ಆಗಿದೆ. ಇನ್ನೂ ಹೆಚ್ಚೆಚ್ಚು ಕನ್ನಡಿಗರನ್ನ ಪ್ರಚಾರ ಮಾಡೋದ್ರ ಮುಖಾಂತರ ಮನ ಮುಟ್ಟಿ 2 ವರ್ಷ 20 ಆಗಲಿ, 20 50 ಆಗಲಿ, ನಿಮ್ಮ ಸಂಸ್ಥಾನ ಚೆನ್ನಾಗಿ ಬೆಳೀಲಿ ಅಂತ ಶುಭ ಹಾರೈಸ್ತೀನಿ. ಮೇಲ್ಕೋಟೆ ಮಂಜ ಚಿತ್ರತಂಡದಿಂದ. Thank you.
ನಮ್ಮ ಕನ್ನಡ ಚಿತ್ರರಂಗದ ಅತ್ಯುನ್ನತ ಸಾಮಾಜಿಕ ಜಾಲದಲ್ಲಿರ್ತಕ್ಕಂಥ namtalkies ಈ ಒಂದು Website ನಮ್ಮ ಕನ್ನಡ ಚಿತ್ರರಂಗದ ಒಂದು ಅವಿಭಾಜ್ಯ ಅಂಗವಾಗಿ ಮತ್ತು ಬೆನ್ನೆಲುಬಾಗಿ ನಿಂತಿದೆ. 2 ವರ್ಷ ಪೂರೈಸಿದ್ದಕ್ಕೆ ಅವರಿಗೆ ಆರ್ಥಿಕವಾಗಿರ್ತಕ್ಕಂಥ ಶುಭಾಶಯಗಳು ಮತ್ತು ಇನ್ನೂ ಹೆಚ್ಚು ಹೆಚ್ಚು ಕನ್ನಡ ಚಿತ್ರರಂಗಕ್ಕೆ ಅವರ ಸಹಕಾರ, ಸಲಹೆಗಳು ಇನ್ನೂ ಹೆಚ್ಚಾಗಿ ಬರಲಿ. ಅವರಿಗೆ ನಾನು ಶುಭವನ್ನು ಕೋರ್ತೇನೆ. namtalkiesಗೆ all the best you.
So congratulations, ನಮ್ಮ ಟಾಕೀಸ್ಗೆ 2 ಇಯರ್ಸ್ ಕಂಪ್ಲೀಟ್ ಆಗಿದೆ. ಸಿನಿಮಾ ಸುದ್ದಿಕ್ಕಾಗಿ ನಮ್ಮ ಟಾಕೀಸ್ಗೆ ಫಾಲೋ ಮಾಡಿ ಟ್ವಿಟರ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೆನಪಿರಲಿ ಪ್ರೇಮ್ ಮಾತಾಡ್ತಾ ಇದ್ದೀನಿ. namtalkies ಅನ್ನೋಂಥ ಈ ಒಂದು ತಂಡ ಏನಿದೆ, ಕನ್ನಡ ಸಿನಿಮಾಗಳ ಬಗ್ಗೆ ಅಪ್ಡೇಟ್ಸ್ ಮಾಡೋದಾಗ್ಲಿ, ಪಬ್ಲಿಸಿಟಿ ಮಾಡೋದಾಗ್ಲಿ, ತುಂಬ ಒಳ್ಳೆ ಉತ್ತೇಜನ ಕೊಡೋದಾಗ್ಲಿ, ಹೊಸ ಸಿನಿಮಾಗಳಿಗೆ ಎಲ್ಲಾನು ಸಹ ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ಈ ಸರಿ 2ನೇ ವರ್ಷ ತುಂಬಿದೆ. ಸೊ ಹಾಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ namtalkies ತಂಡಕ್ಕೆ ಏನು ಇವರು ಫೇಸ್ಬುಕ್ಕಲ್ಲಿ ಮತ್ತು ಟ್ವಿಟರಲ್ಲಿ ಎಲ್ಲ ಅಪ್ಡೇಟ್ ಮಾಡ್ತಾರೆ, ಅದನ್ನು ನೀವು ಸಹ ನೋಡಿ ಎಂಜಾಯ್ ಮಾಡಿ. ಕನ್ನಡಕ್ಕೆಲ್ಲ ಒಳ್ಳೇದಾಗಲಿ, ಕನ್ನಡ ಉಳಿಸಿ ಬೆಳೆಸಿ. namtalkies ತಂಡಕ್ಕೆ ಆಲ್ the best, ಒಳ್ಳೇದಾಗಲಿ.
ಹಾಯ್, ನಮಸ್ಕಾರ. ನಮ್ ಟಾಕೀಸ್ ಅನ್ನುವ ಒಂದು ಪೇಜಿಗೆ ಇನ್ಸ್ಟಾಗ್ರಾಮ್ ಅಂಡ್ ಟ್ವಿಟರ್ ಮತ್ತೆ ಫೇಸ್ಬುಕ್ ಅಲ್ಲಿ ಮತ್ತೆ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ಆಕ್ಟಿವ್ ಆಗಿರುವಂತ ತಂಡ ನಮ್ ಟಾಕೀಸ್. ಕನ್ನಡ ಸಿನಿಮಾಗಳನ್ನ ಪ್ರಮೋಟ್ ಮಾಡ್ತಿರುವಂತ ತಂಡ. ಹಂಗಾಗಿ 2 ವರ್ಷಗಳಿಂದ ಸತತವಾಗಿ ಈ ಕೆಲಸನ ಮಾಡ್ತಾ ಬರ್ತಿದೆ ನಮ್ ಟಾಕೀಸ್. ತುಂಬಾ ಅಂದ್ರೆ ಯಾವುದೇ ನಮ್ ಸಿನಿಮಾ ಅಥವಾ ಬೇರೆಯವ್ರ ಸಿನಿಮಾ ಅಂದೇನೆ ಎಲ್ಲಾ ಸಿನಿಮಾಗಳನ್ನು ಪ್ರಮೋಟ್ ಮಾಡ್ತಿದ್ದಾರೆ ಭರತ್ ಮತ್ತು ಇಡೀ ತಂಡ. ಇವರಿಗೆ ನಾನು 2 ವರ್ಷಕ್ಕೆ ಏನು ಬರ್ಡೇ ಆಚರಣೆ ಮಾಡ್ಕೋತಾ ಇದ್ದಾರೆ. ಹ್ಯಾಪಿ ಬರ್ಡೇ ನಮ್ ಟಾಕೀಸ್. ಹಾಗೇನೆ ನಿಮ್ಮ ಕೆಲಸ ಹೀಗೇನೆ ಮುಂದುವರಿಲಿ, ಮತ್ತೆ ಕನ್ನಡ ಸಿನಿಮಾಗಳ ಕಡೆಗೆ ನಿಮ್ಮ ಆಸಕ್ತಿ ಹೀಗೆ ಇರಲಿ, ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ನನ್ನ ಫ್ಯಾನ್ಸ್ ಆಗಲಿ ಅಥವಾ ಎಲ್ಲ ಗೆಳೆಯರಾಗ್ಲಿ ಈ ನಮ್ ಟಾಕೀಸ್ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೇದಾಗ್ಲಿ, good luck, wish you all the best.
ನಮಸ್ಕಾರ, ನಾನು ನಿಮ್ಮ ಧನಂಜಯ ಮಾತಾಡ್ತಾ ಇದ್ದೀನಿ. ನಮ್ಮ ಟಾಕೀಸ್ ನಮ್ಮ ಸಿನಿಮಾದ ಎಲ್ಲ ವಿಷಯಗಳನ್ನ ತುಂಬ ಚೆನ್ನಾಗಿ ಕವರ್ ಮಾಡ್ತಿರುವಂಥ ಒಂದು ಸಂಸ್ಥೆ. ಇವಾಗ ಎರಡನೇ ವರ್ಷನ ಕಂಪ್ಲೀಟ್ ಮಾಡ್ತಾ ಇದೆ. ಸೊ ನಮ್ಮ ಟಾಕೀಸ್ನ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ಮತ್ತು ನಮ್ಮ ಸಿನಿಮಾದ ಎಲ್ಲ ಸುದ್ದಿಗಳಿಗಾಗಿ ಫಾಲೋ ಮಾಡಿ ನಮ್ಮ ಟಾಕೀಸ್.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಸಂಜನಾ. ಸೊ ನಮ್ ಟಾಕೀಸ್ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಒಂದು ಇಂಟ್ರೊಡಕ್ಷನ್ನೇ ಬೇಕಾಗಿಲ್ಲ. ಇನ್ಸ್ಟಾಗ್ರಾಮ್, ಟ್ವಿಟರ್, ಫೇಸ್ಬುಕ್ ಎಲ್ಲ ಕಡೆ ತುಂಬ ತುಂಬ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿಕೊಂಡು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆಗೋ ಪ್ರತಿ ಒಂದು ಸಿನಿಮಾನ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ನಮ್ಮ ಎಲ್ಲ ಸಮಸ್ತ ಕರ್ನಾಟಕ ಜನತೆಗೆ ತುಂಬ ಚೆನ್ನಾಗಿ ರೀಚ್ ಮಾಡಿಸ್ತಾ ಇದ್ದಾರೆ. ಸೊ ನಮ್ ಟಾಕೀಸ್ ಅವರೇ, ನಿಮಗೆ ಎರಡನೇ ವರ್ಷದ ಹುಟ್ಟಿದ ಹಬ್ಬ, ವರ್ಷ ಅಲ್ಲ ಬಟ್ ಎರಡನೇ ಇಂಟರ್ನೆಟ್ ಹುಟ್ಟಿದ ವರ್ಷದ ಶುಭಾಶಯಗಳು ನಾನು ಹೇಳುತ್ತಾ, and you are doing a kick ass job Bharat. ತುಂಬಾ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ ತರ ತುಂಬಾ ಹೊಸ ಹೊಸ ಹುಡುಗರು ಬಂದ್ಬಿಟ್ಟು ಇನ್ನ ಒಂದಷ್ಟು ನಮ್ ಟಾಕೀಸ್ಗಳು ಬರಬೇಕು. You are a great inspiration to a lot of people who are trying to conquer the internet media. And ನನ್ನ ಪರವಾಗಿ ನನ್ನ ಬೆಂಬಲ ನಿಮ್ಗೋಸ್ಕರ ಯಾವಾಗ್ಲೂ ಇರತ್ತೆ. ತುಂಬಾ ತುಂಬಾ ಪ್ರೀತಿಯಿಂದ ಹ್ಯಾಪಿ ಬರ್ಡೇ ನಮ್ ಟಾಕೀಸ್, ಎರಡನೇ ವರ್ಷದ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ನಮ್ ಟಾಕೀಸ್ 2 ವರ್ಷ ಕಂಪ್ಲೀಟ್ ಮಾಡಿದೆ. I wish them all the luck, ಇನ್ನು many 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 more anniversaries to come. ಎಲ್ಲರೂ for updates about Kannada cinema ಫೇಸ್ಬುಕ್ಕಲ್ಲಿ, ಟ್ವಿಟರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಅಪ್ಡೇಟ್ಸ್ನ ಕೊಡ್ತಾ ಇದ್ದೀನಿ. All the best.
ನಮ್ಮ ಟಾಕೀಸ್ 2 ವರ್ಷ ಕಂಪ್ಲೀಟ್ ಮಾಡಿದೆ. ನನ್ನ ಕಡೆಯಿಂದ ಇಡೀ ತಂಡಕ್ಕೆ ಆಲ್ the best.
ನನ್ ಟಾಕೀಸ್ ಅಂತ ನಮ್ಮವ್ರದೇ ನನ್ ಟಾಕೀಸ್ ಅಂತ ಆನ್ಲೈನ್ ಪ್ರಮೋಷನ್ ಟೀಮು ಕಂಪ್ಲೀಟ್ ಆಗಿ 2 ವರ್ಷ ಕಂಪ್ಲೀಟ್ ಮಾಡಿದೆ. ಇದೇ ಥರ ಅವರು ಸಕ್ಸಸ್ಫುಲ್ ಆಗಿ ಸಾಗಲಿ ಅಂತ ನಾನು ವಿಶ್ ಮಾಡ್ತೀನಿ ಹೋಲ್ ಹಾರ್ಟೆಡ್ಲಿ. ಆ್ಯಂಡ್ ನಮ್ಮ ಟಾಕೀಸ್ನ ಟ್ವಿಟರಲ್ಲಿ, ಫೇಸ್ಬುಕ್ಕಲ್ಲಿ ಖಂಡಿತವಾಗ್ಲೂ ಫಾಲೋ ಮಾಡಿ, ಶೇರ್ ಮಾಡಿ. ಚೇರ್ಸ್.
ಎಲ್ಲರಿಗೂ ನಮಸ್ಕಾರ. ನಮ್ ಟಾಕೀಸ್ ಅವರು 2 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. So congratulations. Kannada cinema, Kannada ಮತ್ತೆ ನಿಮ್ ಎಲ್ಲ ಅಪ್ಡೇಟ್ಸ್ ಅವ್ರ ಟ್ವಿಟರ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಗುತ್ತೆ. ಸೊ ಫಾಲೋ ದೆಮ್. ಹೀಗೆ ನಮ್ಗೆ ಸಪೋರ್ಟ್ ಮಾಡ್ತಾ ಇರ್ಲಿ. So thank you very much.
Hi, ನಮಸ್ಕಾರ. ನಾನು ನಿಮ್ಮ ಸಂಚಾರಿ ವಿಜಯ್ ಮಾತಾಡ್ತಾ ಇದ್ದೀನಿ. ಕನ್ನಡ ಚಲನಚಿತ್ರಗಳ ಪ್ರಚಾರ ಮಾಧ್ಯಮ ನಮ್ಮ ಟಾಕೀಸ್ಗೆ ಈಗ 2 ವರ್ಷಗಳು ತುಂಬಿದೆ. ಸೊ ನಾನು ಈ ನಮ್ಮ ಟಾಕೀಸ್ನ ಎಲ್ಲ ಅಪ್ಡೇಟ್ಸ್ಗಳನ್ನ ನೋಡ್ತಾ ಇರ್ತೀನಿ. ನಮ್ಮ ಚಲನಚಿತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಹೊಸ ಹೊಸ ವಿಚಾರಗಳು ನಮಗೆ ಸಿಗ್ತಾ ಇರುತ್ತೆ. ಹಾಗೆ ನೀವೆಲ್ಲರೂ ಕೂಡ ನೋಡಿ, ಇದನ್ನು ಸಪೋರ್ಟ್ ಮಾಡಿ. Once again, all the best and congratulations ನಮ್ಮ ಟಾಕೀಸ್.
ನಮ್ಮ ಟಾಕೀಸ್ 2 ವರ್ಷ ಕಂಪ್ಲೀಟ್ ಆಗೈತೆ. ಹೆಚ್ಚಿನ ಸುದ್ದಿಗಾಗಿ ಪ್ರತಿಯೊಬ್ಬರು ನಮ್ಮ ಟಾಕೀಸ್ ಟ್ವಿಟರು ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಎಲ್ಲ ಅಪ್ಡೇಟ್ಸು, ಪ್ರತಿಯೊಂದು ಅಪ್ಡೇಟು, ಫಿಲ್ಮ್ ಸುದ್ದಿಗಳಾಗಿರ್ಬೋದು, ಇಲ್ಲ BCL cricket ಆಗಿರ್ಬೋದು, ಪ್ರತಿಯೊಂದು ಸುದ್ದಿನೂ ನಿಮಗೆ ಅದ್ರಲ್ಲಿ ಸಿಗುತ್ತೆ. All the very best for Namm Talkies.
Hello Namm Talkies, wish you a very very happy birthday. ಶುರುವಾಗಿ 2 ವರ್ಷ ಕಳೆದ್ಬಿಟ್ಟಿದೆ ಆಲ್ರೆಡಿ, ಗೊತ್ತೇ ಆಗಿಲ್ಲ. ಶುರುವಾದಾಗಿಂದ ನಮ್ಮ ಜೊತೆ ಇದ್ದೀರಾ, ನಮಗೆ ಸಪೋರ್ಟ್ ಮಾಡ್ತೀರಾ, ನಮ್ಮ ಆ್ಯಸ್ ಎನ್ ಕನ್ನಡ ಸಿನಿಮಾಗಳಿಗೆ, ಬಹುತೇಕ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಹೀಗೆ ಒಟ್ಟಿಗೆ ಕೆಲಸ ಮಾಡೋಣ. ನಿಮ್ಮ ಈ 2 ವರ್ಷ 20 ವರ್ಷ ಆಗಲಿ, 100 ವರ್ಷ ಆಗಲಿ, ಹೀಗೆ ಬೆಳೀತಾ ಇರಲಿ ನಿಮ್ಮ ಸಂಸ್ಥೆ, ಒಳ್ಳೇದಾಗಲಿ. I wish you all the very best. Happy birthday once again. ಇದೇ ರೀತಿ ಎಲ್ಲ ಕನ್ನಡ ಸಿನಿಮಾಗಳಿಗೆ, ಒಳ್ಳೊಳ್ಳೆ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತಾ ಬನ್ನಿ.
ನಮಸ್ಕಾರ, ನಾನು ನಿಮ್ಮ RJ Pradeepa. ನಮ್ಮ ಟಾಕೀಸ್ ತಂಡಕ್ಕೆ ಸೆಕೆಂಡ್ ಇಯರ್ ಆ್ಯನಿವರ್ಸರಿಯ ಶುಭಾಶಯಗಳು. Because ಒಂದು ಸಿನಿಮಾ ರಿಲೀಸ್ ಆಗಬೇಕಾದ್ರೆ ಮೊದಲು ಬರೀ ಈ ರೇಡಿಯೋ, TV ಅಥವಾ ನ್ಯೂಸ್ ಪೇಪರ್ ಮೇಲೆ ಡಿಪೆಂಡ್ ಆಗಿದ್ವಿ ಪ್ರಮೋಷನ್ಸ್ಗೆ. ಈ ಎಲ್ಲರೂ ಫೇಸ್ಬುಕ್ನಲ್ಲಿದ್ದಾರೆ. ಹೌದು, ಎಲ್ಲರೂ ಫೇಸ್ಬುಕ್ನಲ್ಲಿದ್ದಾರೆ. ಫೇಸ್ಬುಕ್ನಲ್ಲಿ ತುಂಬ ಆ್ಯಕ್ಟಿವ್ ಆಗಿರುವಂಥ ಒಂದು ಪೇಜ್ ನಮ್ಮ ಟಾಕೀಸ್. ಇನ್ಫ್ಯಾಕ್ಟ್ ನಾನು ಸಾಕಷ್ಟಲ್ಲಿ ಎಲ್ಲ ಅಪ್ಡೇಟ್ಸ್ಗೆ ರೆಫರ್ ಮಾಡ್ತಾ ಇರ್ತೀನಿ. ಟ್ವಿಟರ್ನಲ್ಲಿ, ಫೇಸ್ಬುಕ್ನಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಆ್ಯಂಡ್ 2 ವರ್ಷ ಪೂರೈಸಿದ್ರಿ ಆ್ಯಂಡ್ ಸಾಕಷ್ಟು ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದಿರಿ. ಸಿನಿಮಾಗಳಿಗೆ ನಿಮ್ಮ ಸಪೋರ್ಟ್ ಬೇಕು. ಸಪೋರ್ಟ್ ಇದೇ ಥರ ಇರಲಿ. ಆ್ಯಂಡ್ ಸೆಕೆಂಡ್ ಇಯರ್ ಆ್ಯನಿವರ್ಸರಿಯ ಶುಭಾಶಯಗಳು ಮತ್ತೊಮ್ಮೆ. Good luck guys.
Hi, ನಮಸ್ಕಾರ. ನಾನು ನಿಮ್ಮ ನಿರ್ದೇಶಕ ರಘುರಾಮ್ ಮಾತಾಡ್ತಾ ಇದ್ದೀನಿ. ನಮ್ಮ ಟಾಕೀಸ್ಗೆ ಈಗ 2 ವರ್ಷದ ಸಂಭ್ರಮ. ಹೆಸರಲ್ಲೇ ನಮ್ಮದು ಅಂತ ಇರೋದು ನಿಜವಾಗ್ಲೂ ನಮ್ಮೆಲ್ರಿಗೂ ಒಂದು ಖುಷಿ. ಯಾಕೆಂತಂದರೆ ಒಂದು ಸೋಷಿಯಲ್ ನೆಟ್ವರ್ಕಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸಿನಿಮಾಗೆ ಸಪೋರ್ಟಿವ್ ಆಗಿ ಸಾಕಷ್ಟು ಒಂದು ಪಾಸಿಟಿವ್ ವಿಷಯಗಳನ್ನ ಹರಡಿಸ್ತಾ ಇರೋ ನಮ್ಮ ಟಾಕೀಸ್ ಅವ್ರಿಗೆ ನಮ್ಮ ಎಲ್ಲ ಸಿನಿಮಾ ಬಳಗದ ಪರವಾಗಿ ಅಭಿನಂದನೆಗಳು. ಇದೇ ರೀತಿ ನಿಮ್ಮ ಕೆಲಸಗಳು ಮತ್ತಷ್ಟು ಮತ್ತಷ್ಟು ಸಿನಿಮಾ ಇಂಡಸ್ಟ್ರಿಗೆ ಸಪೋರ್ಟಾಗಿ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗೋಹಾಗಾಗಲಿ ಅಂತ ಆಶಿಸ್ತೀನಿ. 2 ವರ್ಷ 20 ವರ್ಷ ಆಗಲಿ, ಇನ್ನೂ ಸಾಕಷ್ಟು ಯಶಸ್ಸುಗಳು ನಿಮ್ಮದಾಗಲಿ ಅಂತ ನಾನು ಹಾರೈಸ್ತೀನಿ. Thank you so much.
ಕನ್ನಡ ಚಿತ್ರರಂಗವನ್ನ ಆನ್ಲೈನ್ ಪ್ರಮೋಟ್ ಮಾಡ್ತಿರೋ ಎಷ್ಟೋ ಸಂಸ್ಥೆಗಳಲ್ಲಿ ನಮ್ ಟಾಕೀಸ್ ಸಂಸ್ಥೆ ತುಂಬಾ ಮುಖ್ಯವಾದ ಜವಾಬ್ದಾರಿಯನ್ನು ಹೊತ್ತಿದೆ. ನಾನು ಆಗಾಗ ಟ್ವಿಟರಲ್ಲಿ, ಫೇಸ್ಬುಕ್ಕಲ್ಲಿ ನಮ್ ಟಾಕೀಸ್ ಹಾಕೋ ಅಪ್ಡೇಟ್ಗಳನ್ನ ಫಾಲೋ ಮಾಡ್ತಿರ್ತೀನಿ. ಕನ್ನಡ ಸಿನಿಮಾಗೆ ಈ ರೀತಿಯ ಒಂದು ರೀತಿಯ ಪುಷು ಮತ್ತು ಪ್ರೋತ್ಸಾಹ ಯಾವಾಗಲೂ ಬೇಕು. ಆ ಬೆಂಬಲ, ಆನ್ಲೈನ್ ಬೆಂಬಲ ಯಾವಾಗಲೂ ಬೇಕು. ಯಾಕೆಂದ್ರೆ ನಾವು ಬರೀ ಗೊತ್ತಾಗಿರುವಂಥ ಸಿದ್ಧ ಮಾಧ್ಯಮಗಳಲ್ಲದೆ ಈ ಆನ್ಲೈನ್ ಮಾಧ್ಯಮಗಳಲ್ಲಿ ನಾವು ಎಷ್ಟು ಪ್ರಚಾರ ಕೊಡ್ತೀವಿ ಕನ್ನಡ ಸಿನಿಮಾಗೆ, ಎಷ್ಟು ಪ್ರೋತ್ಸಾಹ ಕೊಡ್ತೀವಿ, ಅದು ಆ ಕನ್ನಡ ಸಿನಿಮಾದ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅದನ್ನ ನಮ್ಮ ಟಾಕೀಸ್ ಅವರು ಈಗ 2 ವರ್ಷದಿಂದ ಮಾಡ್ತಿದ್ದಾರೆ. ಇವತ್ತಿಗೆ ಅವರು 2 ವರ್ಷ ತುಂಬಿದೆ. ಅವರಿಗೆ ಹಾರ್ದಿಕವಾದ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿಂಪಲ್ ಸುನಿ ಮಾತಾಡ್ತಾ ಇದ್ದೀನಿ. ಸಿನಿಮಾ ಆನ್ಲೈನ್ ಪ್ರಮೋಷನ್ಸ್ ತುಂಬ ಟೀಮ್ಗಳಿದೆ. ಅದರಲ್ಲಿ ಮುಂಚೂಣಿಯಲ್ಲಿ ಕಾಣುವಂಥದ್ದು ನಮ್ಮ ಟಾಕೀಸ್. ಸೊ ಇವರು ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ಟ್ವಿಟರು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ಇಷ್ಟಲ್ಲದೆ ಇವರು ಸಿನಿಮಾ ಎಲ್ಲ ಫ್ಯಾನ್ಸ್ಗಳನ್ನ ಒಟ್ಟುಗೂಡಿಸಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸ್ತಾರೆ. ಸೊ ಒಂದು ಸಹಬಾಳ್ವೆ ಇದೆಲ್ಲ ತೋರೋದ್ರಲ್ಲಿ ನಮ್ಮ ಟಾಕೀಸ್ ಪ್ರಮುಖ ಕಾರ್ಯನಿರ್ವಹಿಸುತ್ತೆ. ಸೊ ಫರ್ದರ್ ಡೀಟೇಲ್ಸ್ ನಿಮ್ಮ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ನೀವು ನಮ್ಮ ಟಾಕೀಸ್ನ ಫಾಲೋ ಮಾಡ್ಬೋದು. ಸೊ ಇವ್ರ ಸಿನಿಮಾ ಪಾಸಿಟಿವ್ ನೋಟ್ಸ್ ಅಥವಾ ಸತ್ಯಾಸತ್ಯತೆ ಏನಿದೆ ಅದನ್ನು ತಿಳಿಸ್ಕೊಡೋದ್ರಲ್ಲಿ ಇವರು ಪರಿಶ್ರಮ ಎದ್ದು ಕಾಣುತ್ತೆ. ಸೊ ಇವ್ರು ಬಂದು 2 ವರ್ಷ ಆಗಿದೆ. ಸೊ ತುಂಬ ಖುಷಿ ವಿಷಯ ಅಂದರೆ ಎಷ್ಟು ಬೇಗ ತುಂಬ ಜನ ಫಾಲೋವರ್ಸ್ನ ರೀಚ್ ಮಾಡಿದ್ದಾರೆ. ಸೊ ಆಲ್ the best ನಮ್ಮ ಟಾಕೀಸ್, ಶುಭವಾಗಲಿ. ನಿಮ್ಮ ಕಾರ್ಯಕ್ರಮಕ್ಕೆ ನಾವು ವಂದನೆಗಳನ್ನ ಅರ್ಪಿಸ್ತೀವಿ. Thank you.
Kannada ಇಂಡಸ್ಟ್ರಿಯ ಕ್ಷಣ ಕ್ಷಣದ ಹ್ಯಾಪನಿಂಗ್ ಸುದ್ದಿಗಳನ್ನ ಪಾಸಿಟಿವ್ ರೀತಿಯಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಒಂದು ಒಳ್ಳೆ ಕಾಂಟ್ರಿಬ್ಯೂಟ್ ಮುಖಾಂತರ 2 ವರ್ಷ ಕಂಪ್ಲೀಟ್ ಮಾಡಿರುವ ನಮ್ಮ ಟಾಕೀಸ್ಗೆ ಆಲ್ the very best. ಇದೇ ಥರ 100 ವರ್ಷ ಮಾಡಿ, ನೀವು ಇದೇ ರೀತಿಯಾದ ಒಳ್ಳೆ ಕೆಲಸನ ಕಂಟಿನ್ಯೂ ಮಾಡಿ. ಫಾಲೋ ನಮ್ಮ ಟಾಕೀಸ್ ಆನ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರಲ್ಲಿ. All the best team, rock.
ಎಲ್ರಿಗೂ ನಮಸ್ತೆ. ಇವತ್ತು ನಮ್ಮ ಟಾಕೀಸ್ ಇದೆ. ಇವತ್ತು ಸಾಮಾಜಿಕ ತಾಣಗಳಲ್ಲಿ ಅಂದ್ರೆ ತುಂಬ ಪಾಪ್ಯುಲರ್ ಆಗಿ ಪ್ರತಿಯೊಂದು ಪೇಜಸ್ ಇದೆ. ಇವತ್ತು ಜಾಸ್ತಿ ನಾವು ಫೇಸ್ಬುಕ್ಕಲ್ಲಿ ನೋಡ್ತಿರೋದು. ಅದರಲ್ಲಿ ಇದು ನಮ್ಮ ಟಾಕೀಸ್ ಒಂದು ಸ್ವಲ್ಪ ಇಂಪಾರ್ಟೆಂಟ್ ಅನ್ನೋದು ಏನಕ್ಕೋಸ್ಕರ ಅಂದರೆ, ಅಷ್ಟು ನೀಟಾಗಿ ಇವತ್ತವರೆಗೂ ಅಪ್ಡೇಟ್ ಕೊಡ್ಕೊಂಡು ಬಂದಿದ್ದಾರೆ. ಪ್ರತಿ ಒಂದು ಚಿತ್ರದ ಡೀಟೇಲ್ಸನ್ನ ಅವರು ಇವತ್ತವರೆಗೂ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಅದರಲ್ಲಿ. ಯಾಕಂದರೆ ನಮ್ಮದು ಸುಮಾರು ಚಿತ್ರಗಳು ಸುಮಾರು ಅಪ್ಡೇಟ್ಗಳು ಮಾಡಿದ್ದಾರೆ. ನಮ್ಮದು ಅನ್ನೋದಕ್ಕಿಂತ ಪ್ರತಿಯೊಂದು ಕನ್ನಡದಲ್ಲಿ ಬರೋ ಪ್ರತಿಯೊಂದು ಸಿನಿಮಾಗಳದ್ದು ಪ್ರತಿಯೊಂದು ಅಪ್ಡೇಟ್ಸ್ ಇವ್ರದಲ್ಲಿ ಇವತ್ತರೆಗೂ ನೋಡ್ಕೊಂಡಿದ್ದೀವಿ. ಇವತ್ತು ಇದು 2 ಇಯರ್ ಕಂಪ್ಲೀಟ್ ಮಾಡಿದೆ. ಹ್ಯಾಪಿ ಬರ್ಡೇ ನಮ್ಮ ಟಾಕೀಸ್. ಇನ್ನೂ ಒಂದು ವರ್ಷಾನುಗಟ್ಟಲೆ ಇರಬೇಕು, ಇನ್ನೂ ವರ್ಷಾನುಗಟ್ಟಲೆ ಬೆಳಿಬೇಕು. ಯಾಕೆಂದರೆ ನಾವು ಸಪೋರ್ಟ್ ಮಾಡಬೇಕು, ಈ ಥರ ಒಂದು ಪೇಜ್ಗಳಿಗೆ ಸಪೋರ್ಟ್ ಮಾಡಬೇಕು. ಯಾಕೆಂದರೆ ಮಾಹಿತಿಗಳನ್ನ ಪ್ರತಿಯೊಂದು ಅಪ್ಡೇಟ್ಸ್ ನಮ್ಗೆ ಕೊಟ್ಕೊಂಡ್ ಬರ್ತಾರೆ ಇವತ್ತು. ಯಾಕಂದರೆ ಇನ್ನೊಂದು ಪೇಪರ್ ತೊಗೊಬೇಕು ಅಂದ್ರೆ ಒಂದು ದುಡ್ಡು ಕೊಟ್ಟು ತೊಗೊಂತೀವಿ. ಇದ್ರಲ್ಲಿ ನಾವು ಪ್ರತಿಯೊಂದು ನಮ್ಮ ಮೊಬೈಲ್ಗಳಲ್ಲಿ ಇಷ್ಟೊಂದು ಅಪ್ಡೇಟ್ಗಳು ಕೊಟ್ಕೊಂಡ್ ಬರ್ತಾ ಇರೋದ್ರಿಂದ ಎಲ್ಲರೂ ಇದನ್ನ ಬೆಳೆಸಬೇಕು, ಇನ್ನೂ ಅಪ್ಡೇಟ್ಸ್ಗಳನ್ನ ತಿಳ್ಕೋಬೇಕು, ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಲಿ ಅಂತ ಟೀಮ್ಗೆ ಆಲ್ the best ಹೇಳ್ತಾ ಇದ್ದೀನಿ. Thank you.
Hello, ನಮಸ್ಕಾರ. ಎಸ್, ಸಿಂಬಲ್ ಏನಂತ ಯೋಚನೆ ಮಾಡ್ತಿದ್ರೆ, ಬ್ರ್ಯಾಂಡ್ 2 ಇಯರ್ಸ್ನ ನಮ್ಮ ಟಾಕೀಸ್ ಚಿತ್ರತಂಡದವರು ಇನ್ಫ್ಯಾಕ್ಟ್ ಪ್ರಮೋಷನ್ ಟೀಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೋರ್ ಓವರ್ ನನ್ನ ಹುಡುಗರು, ನನ್ನ ಪ್ರೀತಿಯ ಹುಡುಗರು. ಆ್ಯಂಡ್ FCL ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಫ್ಯಾನ್ಸ್ ಕ್ರಿಕೆಟ್ ಲೀಗ್. ಇದನ್ನ ಈ ಲೆವೆಲ್ಗೆ ತರೋ ಕಾರಣ ಖಂಡಿತ ನಮ್ಮ ಟಾಕೀಸ್ ಅವರು. ಸೊ ಈ ಸರಿ 2 ಇಯರ್ಸ್ನ ಕಂಪ್ಲೀಟ್ ಮಾಡ್ತಿದ್ದಾರೆ, ಸೆಕೆಂಡ್ ಇಯರ್ ಬರ್ಡೇನ ಆಚರಿಸ್ಕೊತಾ ಇದ್ದಾರೆ. ಆ್ಯಂಡ್ ಒಳ್ಳೊಳ್ಳೆ ಸಿನಿಮಾನ ಪ್ರಮೋಷನ್ ಮಾಡ್ತಿದ್ದಾರೆ. ಆ್ಯಂಡ್ ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಮತ್ತೊಮ್ಮೆ ನಮ್ಮ ಟಾಕೀಸ್ಗೆ wish you happy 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 birthday. Cheers.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ರೆಹಮಾನ್ ಹಾಸನ್. ನಮ್ ಟಾಕೀಸ್ ಬಹುಶಃ ನಿಮಗೆ ಗೊತ್ತಿದೆ ಅನ್ಸುತ್ತಲ್ಲ? ಎಸ್, ಕನ್ನಡ ಚಿತ್ರಗಳನ್ನ ಆನ್ಲೈನ್ ನಲ್ಲಿ ಪ್ರಮೋಟ್ ಮಾಡುವಂತಹ ಹೊಸ ತಂಡ. ಈಗ ಈ ತಂಡಕ್ಕೆ 2 ವರ್ಷದ ಸಂಭ್ರಮ. ಸೊ ಈ ತಂಡಕ್ಕೆ ನಮ್ಮೆಲ್ಲರ ಪ್ರೋತ್ಸಾಹ ಬೇಕಿದೆ, ಪ್ರೀತಿ ಬೇಕಿದೆ. ಸೊ ನಾವೆಲ್ಲರೂ ಸೇರಿ ಈ ತಂಡಕ್ಕೆ ಪ್ರೋತ್ಸಾಹಿಸೋಣ, ಹುರಿದುಂಬಿಸೋಣ, ಪ್ರೀತಿಸೋಣ. ಹಾಗೆ ಕನ್ನಡ ಚಿತ್ರಗಳನ್ನ ಪ್ರೀತಿಸೋಣ, ಪೋಷಿಸೋಣ. ಕನ್ನಡ ಚಿತ್ರಗಳನ್ನ ನೋಡಿ, ಕನ್ನಡ ಚಿತ್ರಗಳನ್ನ ಇಷ್ಟಪಡಿ. Love you.
ನಮ್ ಟಾಕೀಸ್ ಇದು ನಮ್ ಕನ್ನಡ ಸಿನಿಮಾಗಳ ಸುದ್ದಿಯನ್ನ ಕೊಡುವಂತಹ ಒಂದು ಪ್ರಮೋಷನಲ್ FB page ಅಂತ ಹೇಳ್ಬೋದು. ಜೊತೆಗೆ ಟ್ವಿಟರ್ ಅಲ್ಲೂ ಇದೆ. ಇದಕ್ಕೆ 2 ವರ್ಷ ಆಗಿದೆ ಈಗ. ಸೊ ಎಲ್ಲರ ಕಡೆಯಿಂದಾನು, ನಮ್ಮೆಲ್ಲ ಕನ್ನಡ ಅಭಿಮಾನಿಗಳ ಕಡೆಯಿಂದಾನು, ಕನ್ನಡ ಚಿತ್ರರಂಗದ ಅಭಿಮಾನಿಗಳ ಕಡೆಯಿಂದಾನು ಶುಭಾಶಯಗಳನ್ನ ಹೇಳ್ತಾ, ಏನೇ ಸುದ್ದಿಗಳು ಬೇಕಾಗಿದ್ರು ಕೂಡ ನೀವು ಇದಕ್ಕೆ ಲಾಗಿನ್ ಮಾಡಿ.
ಹಾಯ್, ನಮ್ ಟಾಕೀಸ್ ಒಂದು ವಂಡರ್ಫುಲ್ ಸಕ್ಸಸ್ಫುಲ್ ಜರ್ನಿಯಲ್ಲಿದೆ. ಸೊ ಈ ಜರ್ನಿಗೆ ನಮ್ಮೆಲ್ಲರ ಸಪೋರ್ಟ್ ಬೇಕು ಆ್ಯಂಡ್ ಅಫ್ಕೋರ್ಸ್ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ಯಾಕಂದರೆ ಯೂಶ್ವಲ್ ಆಗಿ ಮೀಡಿಯಾ ಪೇಪರ್ನ ಫಾಲೋ ಮಾಡೋಕ್ಕಾಗದೇ ಇರೋರು ಸದಾಕಾಲ ನಮ್ಮ ಮೊಬೈಲ್ ಇರುತ್ತೆ. ಆ ಮೊಬೈಲ್ನಲ್ಲಿ ಏನೆಲ್ಲ ಅಪ್ಡೇಟ್ಸ್ ಆಗ್ತಾ ಇದೆ ಸಿನಿಮಾ ವಿಷಯವಾಗಿ, ಎಸ್ಪೆಷಲಿ ಕನ್ನಡ ಸಿನಿಮಾ ಮಾತ್ರ ನಮ್ಮ ಟಾಕೀಸ್ ಪ್ರಮೋಟ್ ಮಾಡ್ತಾ ಇದೆ. ಸೊ ಒಂದಷ್ಟು ಸ್ಪೀಡ್, ಒಂದಷ್ಟು ಫ್ರೆಶ್ನೆಸ್ ಉಳಿಸ್ಕೊಳ್ಳಿ. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. 2 ವರ್ಷ ಸಕ್ಸಸ್ಫುಲ್ ಆಗಿ ಪೂರೈಸಿದ್ದಾರೆ. ಮೂರನೇ ವರ್ಷ, I mean it hat-trick ಅಂತ ಹೇಳ್ಬೋದು. ಈ ಹ್ಯಾಟ್ರಿಕಲ್ಲಿ ನೀವು ಕೂಡ ಭಾಗವಹಿಸಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಅದನ್ನು ಪ್ರಮೋಟ್ ಮಾಡಬೇಕು. ಇನ್ಸ್ಟಾಗ್ರಾಮಲ್ಲಿರಬಹುದು, ಫೇಸ್ಬುಕ್ಕಲ್ಲಿರ್ಬಹುದು, ಟ್ವಿಟರಲ್ಲಿರ್ಬೋದು, ಎಲ್ಲ ಕಡೆ ಅವ್ರು ಪ್ರಮೋಟ್ ಮಾಡ್ತಾ ಇದ್ದಾರೆ. ಅದನ್ನು ನೀವು ಅಪ್ಡೇಟ್ ಮಾಡ್ತಾ, ಫಾಲೋ ಮಾಡ್ತಾ, ಲೈಕ್ಸ್, ಕಮೆಂಟ್ಸ್ ಮಾಡ್ತಾ ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ಆ್ಯಂಡ್ ಅಫ್ಕೋರ್ಸ್ ಕನ್ನಡ ಮೂವಿನ ಥಿಯೇಟರಲ್ಲೇ ನೋಡಿ. ಆಲ್ the best ನಮ್ಮ ಟಾಕೀಸ್.
ನಮಸ್ಕಾರ, ನಾನು ಮಾರ್ಟಿನ್ಯೋ ಫ್ರಮ್ ಟೀಮ್ ಹಿಪ್ ಹಾಪ್ ಕನ್ನಡಿಗರು. ನಮ್ಮ ಟಾಕೀಸ್ ಸ್ಯಾಂಡಲ್ವುಡ್ನ ಪ್ರಚಾರ ಮಾಧ್ಯಮ, ಎಲ್ಲ ಇನ್ಫಾರ್ಮೇಷನ್ ಕೊಡುವಂಥ ಪೇಜ್ ಅದು. 2 ವರ್ಷ ಪೂರೈಸಿದೆ. ಅದಕ್ಕಾಗಿ ನನ್ನ ಕಡೆಯಿಂದ ಹಾಗೂ ಹಿಪ್ ಹಾಪ್ ಕನ್ನಡಿಗರು ತಂಡದಿಂದ ಶುಭಾಶಯಗಳು. ಇದೇ ರೀತಿ ನಿಮ್ಮ ಕೆಲಸನ ಮುಂದುವರಿಸಿ, ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಡ್ತಾ ಇರಿ. ಹಾಗೆ ಜನರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ talkies Facebook page, Twitter account ಹಾಗೂ ಇನ್ಸ್ಟಾಗ್ರಾಮ್ ಅಕೌಂಟ್ ಮೂರೂ ಇದೆ. ದಯವಿಟ್ಟು ಫಾಲೋ ಅಪ್ ಆಗಿ ಅಪ್ಡೇಟೆಡ್ ಆಗಿರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ನಮಸ್ಕಾರ. ನಾವು ಈ ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಕನ್ನಡ ಚಿತ್ರರಂಗದ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನ ಕೊಡ್ತಾ ಬಂದಿರೋ ನಮ್ಮ ಟಾಕೀಸ್ಗೆ ಇವತ್ತು 2 ವರ್ಷ ಪೂರೈಸಿ ಇನ್ನೂ ಮುನ್ನುಗ್ತಾ ಇದೆ. ಈ ತಂಡಕ್ಕೆ ಆಲ್ the best. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನಾವೆಲ್ಲೇ ಇದ್ದರೂ ಟಕ್ ಅಂತ ನ್ಯೂಸ್ ಬರುತ್ತೆ, ಇಂಡಸ್ಟ್ರೀಲಿ ಏನಾಗ್ತಿದೆ ಅಂತ ಗೊತ್ತಾಗುತ್ತೆ. ಈ 2 ವರ್ಷ ಏನಿದೆ ಅದು 20 ವರ್ಷ ಆಗಲಿ, 200 ವರ್ಷ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಆಲ್ the best. ತುಂಬ ಒಳ್ಳೆಯದಾಗಲಿ ಎಲ್ಲರಿಗೂ. ಧನ್ಯವಾದಗಳು.